ವಯಸ್ಸು ಹೆಚ್ಚಾಗ್ತಾ ಇದ್ದಂತೆ ಕೀಲು, ಮಂಡಿ ನೋವು ಕಾಡುತ್ತೆ. ಇಳಿ ವಯಸ್ಸಿನವರಿಗೆ ಮಾತ್ರ ಕಂಡು ಬರ್ತಾ ಇದ್ದ ಈ ನೋವುಗಳು ಇದೀಗ ವಯಸ್ಕರಲ್ಲೂ ಕಾಡ್ತಾ ಇದೆ. ಜೊತೆಗೆ ಚಳಿಗಾಲದಲ್ಲಿ ಈ ನೋವುಗಳು ಇನ್ನೂ ಜಾಸ್ತಿ ಆಗುತ್ತೆ. ಆದ್ರೆ ಪ್ರತಿನಿತ್ಯ ಕೆಲವು ಹಣ್ಣುಗಳನ್ನ ತಿಂದ್ರೆ ಚಳಿಗಾಲದಲ್ಲಿ ಸಂಧಿವಾತ ನೋವಿನಿಂದ ಮುಕ್ತಿಯನ್ನ ಪಡಿಬಹುದು. ಅಂತಹ ಹಣ್ಣುಗಳು ಯಾವುವು ನೋಡೋಣ ಬನ್ನಿ.
ಚಳಿಗಾಲದಲ್ಲಿ ಕೀಲು ಮೊಣಕಾಲು ನೋವು, ಸಂಧಿವಾತ ನಿವಾರಣೆಗೆ ಆಹಾರ ಸಲಹೆಗಳು. ವಯಸ್ಸು ಹೆಚ್ಚಾಗುತ್ತಾ ಸಾಗಿದಂತೆ ಕೀಲು ಮಂಡಿ ನೋವು ಕಾಡುತ್ತೆ. ಈ ನೋವುಗಳು ಹಿರಿಯ ವಯಸ್ಕರಲ್ಲಿ ಮಾತ್ರ ಕಂಡುಬರುತ್ತೆ ಎನ್ನಲಾಗ್ತಿತ್ತು. ಆದ್ರೀಗ ವಯಸ್ಕರಿಗೂ ಇದು ಹಲವರನ್ನ ಕಾಡ್ತಿದೆ. ಇದಕ್ಕೆ ಮುಖ್ಯ ಕಾರಣ ಸರಿಯಾಗಿ ಆಹಾರ ಸೇವಿಸದಿರೋದು. ಜೊತೆಗೆ ಚಳಿಗಾಲ ಬಂತೆಂದ್ರೆ ಈ ನೋವುಗಳು ಇನ್ನೂ ಜಾಸ್ತಿ ಆಗ್ತವೆ. ಆದ್ರೆ ಅವರ ಬಗ್ಗೆ ಚಿಂತಿಸೋ ಅಗತ್ಯ ಇಲ್ಲ. ಕೆಲವು ಬಗೆಯ ಹಣ್ಣುಗಳನ್ನ ತೆಗೆದುಕೊಂಡು ಇವುಗಳನ್ನ ಹೊಂದಿಸಬಹುದು. ಪ್ರತಿನಿತ್ಯ ಈ ಹಣ್ಣುಗಳನ್ನ ತಿಂದ್ರೆ ಚಳಿಗಾಲದಲ್ಲಿ ಸಂಧಿವಾತ ನೋವಿನಿಂದ ಮುಕ್ತಿ ಪಡಿಬಹುದು. ಈ ನೋವುಗಳನ್ನ ಕಡಿಮೆ ಮಾಡಲು ಯಾವ ಹಣ್ಣುಗಳನ್ನ ತೆಗೆದುಕೊಳ್ಬೇಕು ಅಂತ ನೋಡೋದಾದ್ರೆ, ಪಪಾಯಿಯಲ್ಲಿ ವಿಟಮಿನ್ ಸಿ, ಉರಿಯೂತ ನಿವಾರಕ, ಬೀಟಾ ಕೆರೋಟಿನ್ ಕಿಣ್ವಗಳಿವೆ. ಸಂಧಿವಾತ ನೋವಿನಿಂದ ಬಳಲ್ತಾ ಇರೋ ಜನರು ಶೀತಕಾಲದಲ್ಲಿ ಪಪಾಯಿಯಿಂದ ಪರಿಹಾರವನ್ನು ಪಡಿಬಹುದು. ಈ ಸಮಸ್ಯೆಯಿಂದ ನೀವು ಸುಲಭವಾಗಿ ಪರಿಹರಿಸಿಕೊಳ್ಳಬಹುದು. ಇದಲ್ಲದೆ ಚರ್ಮವು ಹೈಡ್ರೇಟ್ ಆಗಿರುತ್ತೆ. ಇನ್ನು ವಿಟಮಿನ್ ಸಿ ಇರುವ ಹಣ್ಣುಗಳನ್ನ ತಿನ್ನೋದ್ರಿಂದ ಕೀಲು ನೋವಿನ ಸಮಸ್ಯೆಯಿಂದ ಮುಕ್ತಿ ಪಡಿಬಹುದು. ಅನಾನಸ್, ಕಿತ್ತಳೆ, ದ್ರಾಕ್ಷಿ, ನಿಂಬೆ, ಸ್ಟ್ರಾಬೆರಿ, ಬ್ಲೂಬೆರಿ ಮುಂತಾದ ಹಣ್ಣುಗಳನ್ನ ತಿನ್ನೋದು ತುಂಬಾ ಪ್ರಯೋಜನಕಾರಿ. ಹಾಗಾಗಿ ಪ್ರತಿನಿತ್ಯ ಇವುಗಳನ್ನ ತಿಂದರೂ ಸಂಧಿವಾತ ನೋವಿನಿಂದ ಪರಿಹಾರ ಪಡೆದುಕೊಳ್ಳಬಹುದು. ಇವುಗಳಲ್ಲಿ ಉತ್ಕರ್ಷಣ ನಿರೋಧಕಗಳು ಸಮೃದ್ಧವಾಗಿವೆ. ಈ ಹಣ್ಣುಗಳು ದೇಹದಲ್ಲಿನ ಹಾನಿಕಾರಕ ಸ್ವತಂತ್ರ ರ್ಯಾಡಿಕಲ್ಗಳನ್ನ ಕಡಿಮೆ ಮಾಡ್ತವೆ. ಕೀಲು ಮತ್ತು ಮೊಣಕಾಲು ನೋವು ಇರೋರು ಇವುಗಳನ್ನ ತಿಂದ್ರೆ ಉತ್ತಮ ಫಲಿತಾಂಶ ಸಿಗುತ್ತೆ. ಅಂತೆಯೇ ಇವುಗಳನ್ನ ತಿನ್ನೋದ್ರಿಂದ ಇನ್ನೂ ಅನೇಕ ಆರೋಗ್ಯ ಪ್ರಯೋಜನಗಳು ಇವೆ. ಕೀಲು ಅಥವಾ ಮೊಣಕಾಲು ನೋವನ್ನು ಕಡಿಮೆ ಮಾಡುವಲ್ಲಿ ಚೆರ್ರಿ ಹಣ್ಣುಗಳು ಅದ್ಭುತವಾಗಿ ಕೆಲಸ ಮಾಡ್ತವೆ. ಇವುಗಳಲ್ಲಿ ಉರಿಯೂತ ನಿವಾರಕ ಗುಣಗಳು ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಅಧಿಕವಾಗಿವೆ. ಆದ್ದರಿಂದ ಸಾಧ್ಯವಾದಾಗೆಲ್ಲ ಇವುಗಳನ್ನ ತಿನ್ನೋದು ಉತ್ತಮ ಫಲಿತಾಂಶವನ್ನ ನೀಡುತ್ತೆ. ಈ ಮೂಲಕ ಸಂಧಿವಾತದ ನೋವನ್ನ ನಿವಾರಿಸಬಹುದು. ದಿನವೂ ಸೇಬು ತಿಂದ್ರೆ ವೈದ್ಯರ ಬಳಿ ಹೋಗಬೇಕಾಗಿಲ್ಲ ಅನ್ನೋ ಮಾತಿದೆ. ಸೇಬು ಎಲ್ಲಾ ರೋಗಗಳನ್ನ ಗುಣಪಡಿಸುತ್ತೆ ಅಂತ ಹೇಳಲಾಗುತ್ತೆ. ಸೇಬು ತಿನ್ನೋ ಮೂಲಕ ಕೀಲುಗಳು ಮತ್ತು ಮೊಣಕಾಲುಗಳಲ್ಲಿನ ನೋವನ್ನ ನಿಯಂತ್ರಿಸಬಹುದು. ದಿನಕ್ಕೆ ಒಂದು ಸೇಬು ತಿನ್ನೋದ್ರಿಂದ ಇತರ ಪ್ರಯೋಜನಗಳು ಇವೆ. ಈ ಹಣ್ಣುಗಳು ವಿಟಮಿನ್ ಸಿ ಮತ್ತು ಉತ್ಕರ್ಷಣ ನಿರೋಧಕಗಳಲ್ಲೂ ಕೂಡ ಸಮೃದ್ಧವಾಗಿವೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.